ಹಾಯ್ ನಮಸ್ಕಾರ ವೀಕ್ಷಕರೇ, ಸಾಕಷ್ಟು ಜನರಿಗೆ ತಿಂಗಳಿಗೆ 50,000, 1 ಲಕ್ಷ, 3 ಲಕ್ಷ ಸಂಬಳ ಬಂದರೂ ಈ ಹಣದಿಂದ ಯಾವ ರೀತಿ Financial Planning ಮಾಡುವುದು ಎಂದು ಗೊತ್ತಿರುವುದಿಲ್ಲ. ಅದರಲ್ಲೂ ಮಿಡಲ್ ಕ್ಲಾಸ್ ಜನರು ಮತ್ತು ಬಡವರು ಸಹ ಈ Financial Planning ಅನ್ನು ಮಾಡಿಕೊಳ್ಳಲು ಬರುವುದಿಲ್ಲ. ಮತ್ತು ತಿಂಗಳಿಗೆ 20,000 ಸಂಬಳ ಬರುವ ಜನರಿಗೆ 50,000, ಲಕ್ಷಗಟ್ಟಲೆ ಸಂಬಳ ಬರುವವರು ಮಾತ್ರ ದುಡ್ಡನ್ನು ಉಳಿಸಬಹುದು, ಅವರೇ ಶ್ರೀಮಂತರಾಗಬಹುದು ಎಂದು ತಪ್ಪಾದ ಕಲ್ಪನೆಯನ್ನು ಮಾಡಿಕೊಂಡಿರುತ್ತಾರೆ. ಆದರೆ ಈ ವಿಡಿಯೋದಲ್ಲಿ ತಿಂಗಳಿಗೆ ನಿಮಗೆ 20,000 ಸಂಬಳ ಬಂದರೂ ಇದರಲ್ಲಿ ಒಂದಿಷ್ಟು ಹಣವನ್ನು ಯಾವ ರೀತಿ ಸೇವ್ ಮಾಡಿ, ಆ ಸೇವ್ ಮಾಡಿದ ಹಣವನ್ನು ಎಲ್ಲಿ ಇನ್ವೆಸ್ಟ್ ಮಾಡಿದರೆ ನೀವು ಸಹ 1 ಕೋಟಿ ಹಣವನ್ನು ಗಳಿಸಿ ನಿಮ್ಮದಾಗಿಸಿಕೊಳ್ಳಬಹುದು. ಈ 20,000 ಹಣದಿಂದ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಿ ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಹೇಗೆ ಸಾಧಿಸಬಹುದು ಎಂದು ತಿಳಿದು ಹೋಗೋಣ ಬನ್ನಿ ವೀಕ್ಷಕರೇ. ಆದರೆ ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿದರೆ ಮಾತ್ರ ನೀವು 20,000 ಸಂಬಳವನ್ನು ಪಡೆದರೂ ಇದರಿಂದ 1 ಕೋಟಿಯನ್ನು ಗಳಿಸಿ ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಸಾಧಿಸಬಹುದು ಎಂದು ಅರ್ಥವಾಗುತ್ತೆ. ಅದಕ್ಕೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ನೀವು ಸಹ ಕೋಟ್ಯಾಧಿಪತಿಯಾಗಿ ಹಾಗೆ ನಮ್ಮ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ನಿಮ್ಮ ತಿಂಗಳಿನ ಸಂಬಳ 20,000 ಆಗಿದ್ದರೆ ಮೊದಲು ನೀವು ಮಾಡಿಕೊಳ್ಳಬೇಕಾಗಿರುವುದು Budgeting. ಹೌದು ವೀಕ್ಷಕರೇ, ನಿಮ್ಮ ಸಂಬಳ 20,000 ಆಗಿದ್ದರೆ ಆ ಸಂಬಳದಲ್ಲಿ ನಾವು ಎಷ್ಟು ಹಣ ಖರ್ಚು ಮಾಡಬೇಕು, ಯಾವ ವಸ್ತುಗಳಿಗೆ ಹಣ ಎಷ್ಟು ಖರ್ಚು ಮಾಡಬೇಕು ಎಂಬುದು ಮೊದಲು ನಾವು ತಿಳಿದುಕೊಳ್ಳಬೇಕು. ಇದನ್ನು ನಾವು ತಿಳಿದುಕೊಳ್ಳಬೇಕಾದರೆ 50-30-20 ರೂಲನ್ನು ಪಾಲಿಸಬೇಕು. ಏನಿದು 50-30-20 ರೂಲ್ ಎಂದು ನಿಮಗೆ ಯೋಚನೆ ಬರುತ್ತದೆ. ಇದರಲ್ಲಿ 50 ಅಂದರೆ ನಿಮ್ಮ ತಿಂಗಳಿನ ಸಂಬಳದಲ್ಲಿ 50% ಹಣವನ್ನು Needs ಗೆ, 30% ಹಣವನ್ನು Wants ಗಳಿಗೆ, ಇನ್ನು 20% ಹಣವನ್ನು Savings ಗೆ ಅಂತ ಇರುವುದು. ಇದರಲ್ಲಿ Needs ಅಂದರೆ ನಮಗೆ ಅವಶ್ಯಕತೆವಿರುವಂತಹ ವಸ್ತುಗಳಿಗೆ ಹಣವನ್ನು ಸ್ಪೆಂಡ್ ಮಾಡೋದು. ಇನ್ನು Wants ಅಂದರೆ ನಮಗೆ ಇಷ್ಟವಾಗುವಂತಹ ವಸ್ತುಗಳನ್ನು ಕೊಂಡುಕೊಳ್ಳುವುದು. ಆ ವಸ್ತುಗಳು ನಮಗೆ ಸಂತೋಷವನ್ನು ತಂದುಕೊಡುತ್ತದೆ. ಇನ್ನು ಸೇವಿಂಗ್ ಇದೇ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮನ್ನು ಶ್ರೀಮಂತರಾಗಿ ಮಾಡೋದು. ನಿಜವಾಗ್ಲೂ ಹೇಳಬೇಕಾದರೆ ಈ 50-30-20 ರೂಲನ್ನು ಎಲಿಜಬೆತ್ ವಾರನ್ ಅನ್ನುವರು ಆಲಿವರ್ ವರ್ತ್ ಅನ್ನುವ ಬುಕ್ನಲ್ಲಿ ಈ ರೂಲನ್ನು ಬರೆದಿರುತ್ತಾರೆ. ಅದು ಈ ಬುಕ್ಕನ್ನು 2005ರಲ್ಲಿ ಬರೆದಿರುವಂಥದ್ದು. ನಿಜವಾಗಲೂ ಈ 50-30-20 ರೂಲನ್ನು ನೀವು ಪಾಲಿಸಿದರೆ 100% ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಸಾಧಿಸುತ್ತೀರಾ. ಯೋಚನೆ ಮಾಡಿ, ಈಗಿರುವ ದೊಡ್ಡ ದೊಡ್ಡ ಶ್ರೀಮಂತರು ಸಹ ಈ ರೀತಿ ಇರುವಂತಹ ನಿಯಮಗಳನ್ನು ಕಡಿಮೆ ಸಂಬಳದಿಂದನೇ ಪಾಲಿಸಿ ಇವತ್ತು ಅಷ್ಟು ದೊಡ್ಡ ಶ್ರೀಮಂತರಾಗಿರುವುದು. ಆಗಲೇ ಹೇಳಿದ ಹಾಗೆ 50-30-20 ರೂಲ್ನಲ್ಲಿ 50% ಹಣವನ್ನು 20,000 ಸಂಬಳದಲ್ಲಿ Needs ಗೆ ಖರ್ಚು ಮಾಡಬೇಕು. ಅಂದರೆ 20,000 ಹಣದಲ್ಲಿ 10,000 ಹಣವನ್ನು ನಿಮ್ಮ ದಿನನಿತ್ಯದ ಖರ್ಚುಗಳಿಗೆ ಸ್ಪೆಂಡ್ ಮಾಡಬೇಕು. ಅಂದರೆ ಮನೆಯ ಬಾಡಿಗೆ ಇರಬಹುದು, ತರಕಾರಿ, ಬೇಳೆಗಳು, ಅಡಿಗೆ ಮಾಡುವಂಥ ವಸ್ತುಗಳು, ಕರೆಂಟ್ ಬಿಲ್, ವಾಟರ್ ಬಿಲ್, ನೀವು ದಿನನಿತ್ಯ ಉಪಯೋಗಿಸುವಂತಹ ವಸ್ತುಗಳನ್ನು ಮಾತ್ರ 20,000 ಸಂಬಳದಲ್ಲಿ ಕೇವಲ 10,000 ಮಾತ್ರ ಹಣವನ್ನು ಖರ್ಚು ಮಾಡಬೇಕು. ಇದಕ್ಕಿಂತ ಮೇಲೆ ನೀವು ಖರ್ಚು ಮಾಡಲೇಬೇಡಿ. ಖರ್ಚನ್ನು ಇನ್ನೂ ಕಡಿಮೆ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು 20,000 ಸಂಬಳದಲ್ಲಿ 30% ಹಣವನ್ನು, ಅಂದರೆ 6,000 ಹಣವನ್ನು ಖರ್ಚು ಮಾಡಬೇಕು. ಅಂದರೆ ಈಗ ನೀವು ಒಂದು ಸಿನಿಮಾ ನೋಡುವುದಕ್ಕೆ, ಆಚೆ ಹೋಟೆಲ್ನಲ್ಲಿ ಊಟ ಮಾಡುವುದಕ್ಕೆ, ಒಂದು ಹೊಸ ಫೋನನ್ನು ತೆಗೆದುಕೊಳ್ಳುವುದಕ್ಕೆ, ಬಟ್ಟೆಗಳನ್ನು ತೆಗೆದುಕೊಳ್ಳುವುದಕ್ಕೆ, ಇಂತಹ ನಿಮ್ಮ ಆಸೆಗಳನ್ನು ಪೂರ್ತಿ ಮಾಡಿಕೊಳ್ಳುವುದಕ್ಕೆ ನಿಮ್ಮ 20,000 ಸಂಬಳದಲ್ಲಿ 6,000 ಹಣವನ್ನು ಖರ್ಚು ಮಾಡಬೇಕು. ಹೀಗೆ ಮಾಡಿದರೆ ನೀವು ನಿಮ್ಮ ಆಸೆಗಳನ್ನು ಸಹ ಪೂರ್ಣಗೊಳಿಸಬಹುದು. ಮತ್ತು ಇಲ್ಲಿ ಇನ್ನೊಂದು ವಿಷಯ ನಿಮಗೆ ತಿಳಿಸುವುದೇನೆಂದರೆ, ಈ 6,000 ಹಣವನ್ನು ನಿಮ್ಮ ಆಸೆಗಳಿಗೆ ಎತ್ತಿಟ್ಟಿರೋದು. ಈ 6,000ದಲ್ಲಿ 1,000 ಹಣವನ್ನು ಸಪರೇಟಾಗಿ ಪಕ್ಕಕ್ಕೆ ಎತ್ತಿಟ್ಟುಕೊಳ್ಳಿ. ಅದು ಯಾಕೆಂದರೆ ಈ 1,000 ಹಣವನ್ನು ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸ್ಗಳಿಗೆ ಸ್ಪೆಂಡ್ ಮಾಡಬೇಕು. ನಿಮಗೆಲ್ಲ ಗೊತ್ತಿರಬಹುದು, ಕೋವಿಡ್ ಸಮಯದಲ್ಲಿ ಸಾಕಷ್ಟು ಜನರಿಗೆ ಕೋವಿಡ್ ಬಂದು ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ದರು. ಇದರಲ್ಲಿ ಸಾಕಷ್ಟು ಜನರು ಸತ್ತು ಹೋದರು. ಯಾಕೆಂದರೆ ನಿಮಗೆಲ್ಲ ಗೊತ್ತಿರಬಹುದು, ನಮ್ಮ ಭಾರತದಲ್ಲಿ ಸಾಕಷ್ಟು ಪೂರ್ ಮತ್ತು ಮಿಡಲ್ ಕ್ಲಾಸ್ ಜನರು ಇರುವಂಥವರು. ಇವರು ಒಂದೊಂದು ರೂಪಾಯಿ ಹಣವನ್ನು ಕೂಡಿಟ್ಟು ಒಂದಿಷ್ಟು ಹಣವನ್ನು ಸೇವ್ ಮಾಡಿಕೊಂಡಿದ್ದರು. ಈ ಪೂರ್ ಮತ್ತು ಮಿಡಲ್ ಕ್ಲಾಸ್ ಜನರಿಗೆ ಕೋವಿಡ್ ಬಂದು ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ದರಿಂದ ತಾನು ಕೂಡಿಟ್ಟ ಹಣವನ್ನೆಲ್ಲ ಆ ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ತಮ್ಮ ಕುಟುಂಬವರನ್ನು ಉಳಿಸಿಕೊಂಡರು. ಇದರಿಂದ ಬಡವರು ಇನ್ನೂ ಬಡವರಾದರು. ಮನೆ ಕಟ್ಟುವುದಕ್ಕೆ ಇಲ್ಲವೋ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಟ್ಟುಕೊಂಡಿದ್ದ ಹಣವು ಎಲ್ಲ ಖರ್ಚಾಯಿತು. ಇದರಿಂದ ಝೀರೋದಿಂದ ಮತ್ತೆ ಸೇವಿಂಗ್ ಮಾಡಬೇಕು. ಇದಕ್ಕೆ ನೀವು ತಿಂಗಳಿಗೆ 500 ರೂಪಾಯಿಯನ್ನು ಕೊಟ್ಟು ಒಂದು ಹೆಲ್ತ್ ಇನ್ಸೂರೆನ್ಸನ್ನು ತೆಗೆದುಕೊಂಡರೆ ನಿಮಗೆ ಅಥವಾ ನಿಮ್ಮ ಮನೆಯವರಿಗೆ ಆರೋಗ್ಯದಲ್ಲಿ ಏನೇ ತೊಂದರೆ ಆದರೂ ನಿಮ್ಮ ಎಲ್ಲ ಹಾಸ್ಪಿಟಲ್ ಬಿಲ್ಲನ್ನು ಆ ಹೆಲ್ತ್ ಇನ್ಸೂರೆನ್ಸ್ ಕಂಪನಿರವರೇ ಬಿಲ್ಲನ್ನು ಪೇ ಮಾಡುತ್ತಾರೆ. ನಿಮ್ಮ ಹತ್ತಿರ 1 ರೂಪಾಯಿ ಹಣವನ್ನು ಸಹ ತೆಗೆದುಕೊಳ್ಳುವುದಿಲ್ಲ. ಅದಕ್ಕೆ ಒಂದು ಹೆಲ್ತ್ ಇನ್ಸೂರೆನ್ಸನ್ನು ತೆಗೆದುಕೊಳ್ಳಿ. ಇನ್ನು ಮಿಕ್ಕಿದ 500 ರೂಪಾಯಿಗೆ ಟರ್ಮ್ ಇನ್ಸೂರೆನ್ಸನ್ನು ತೆಗೆದುಕೊಳ್ಳಿ. ಕಾರಣ, ನಿಮ್ಮ ಕುಟುಂಬದ ಜನರನ್ನು ನೀವೇ ಸಾಕುತ್ತಿದ್ದರೆ ಅಥವಾ ನಿಮ್ಮ ಸಂಬಳದ ಮೇಲೆ ನಿಮ್ಮ ಕುಟುಂಬವು ಆಧಾರವಾಗಿದ್ದರೆ, ನಿಮಗೆ ಏನಾದರೂ ತೊಂದರೆಯಾಗಿ ನೀವು ಸಾವನ್ನಪ್ಪಿದರೆ ನಿಮ್ಮನ್ನು ನಂಬಿಕೊಂಡ ನಿಮ್ಮ ಕುಟುಂಬವು ಬೀದಿಗೆ ಬರಬಾರದು ಅಂದರೆ ದಯವಿಟ್ಟು ಒಂದು ಟರ್ಮ್ ಇನ್ಸೂರೆನ್ಸನ್ನು ತೆಗೆದುಕೊಳ್ಳಿ. ಇದರಿಂದ ನಿಮಗೆ ಏನಾದರೂ ತೊಂದರೆಯಾಗಿ ನೀವು ಇಲ್ಲದಿದ್ದರೆ ನೀವು ಮಾಡಿಸಿದಂತಹ ಟರ್ಮ್ ಇನ್ಸೂರೆನ್ಸ್ ಕಂಪನಿಯೇ ನಿಮ್ಮ ಕುಟುಂಬಕ್ಕೆ ಹಣವನ್ನು ಕೊಡುತ್ತಾರೆ. ಅದು ನೀವು ಎಷ್ಟು ಹಣಕ್ಕೆ ಇನ್ಸೂರೆನ್ಸ್ ಮಾಡಿರುತ್ತೀರೋ ಅಷ್ಟು ಹಣ ಬರುತ್ತದೆ. ದಯವಿಟ್ಟು ಈ ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸನ್ನು ನೀವು ಯಂಗ್ ಏಜಿನಲ್ಲಿ ಮಾಡಿಸಿದರೆ ಆದಷ್ಟು ಕಡಿಮೆ ಹಣವನ್ನು ಕಟ್ಟುವುದಕ್ಕೆ ಸಹಾಯವಾಗುತ್ತೆ. ಇನ್ನು 20,000 ಸಂಬಳದಲ್ಲಿ 10,000 ನಿಮ್ಮ ದಿನನಿತ್ಯದ ಅವಶ್ಯಕತೆಗಳಿಗೆ, 6,000 ನಿಮ್ಮ ಆಸೆಗಳಿಗೆ ಮತ್ತು ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸ್ಗಳಿಗೆ ಹಣವನ್ನು ಖರ್ಚು ಮಾಡುತ್ತೀರಾ. ಆದರೆ ಇನ್ನುಳಿದ 4,000 ಹಣವನ್ನು ಸೇವ್ ಮಾಡಬೇಕು. ಅಂದರೆ 20,000 ಸಂಬಳದಲ್ಲಿ 10,000 Needs, 5,000 Wants, 1,000 health ಮತ್ತು ಟರ್ಮ್ ಇನ್ಸೂರೆನ್ಸ್ಗೆ ಇನ್ನು ಉಳಿದಿದ್ದು 4,000. ಇದನ್ನು ನೀವು ಸೇವ್ ಮಾಡುವುದರ ಕಡೆಗೆ ಫೋಕಸ್ ಮಾಡಿ ಹೊರತು ಈ 4,000 ಹಣವನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ. ಮತ್ತು ಈ ಹಣವನ್ನು ಸೇವ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟುಕೊಂಡು ಹಾಗೆ ಸುಮ್ಮನಿದ್ದರೆ ನೀವು ಯಾವತ್ತಿಗೂ ಶ್ರೀಮಂತರಾಗುವುದಿಲ್ಲ ಮತ್ತು ಕೋಟ್ಯಾಧಿಪತಿ ಆಗುವುದಿಲ್ಲ. ಬದಲು ಈ 4,000 ಹಣವನ್ನು ಸೇವ್ ಮಾಡಿ ಇದನ್ನು ಇನ್ವೆಸ್ಟ್ ಮಾಡಬೇಕು. ಯಾಕೆಂದರೆ ಇನ್ಫ್ಲೇಷನ್ ಅನ್ನುವ ದೆವ್ವ ನಮ್ಮ ಹಣವನ್ನು ತಿಂದು ಹಾಕುತ್ತದೆ. ಇದನ್ನು ಅರ್ಥ ಮಾಡಿಕೊಂಡರೆ ನೀವು ಬಡವರಾಗುವುದಿಲ್ಲ. ಹಾಗಾದರೆ ಏನಿದು ಇನ್ಫ್ಲೇಷನ್ ಅಂತ ನೀವು ಕೇಳಬಹುದು. ಇನ್ಫ್ಲೇಷನ್ ಅಂದರೆ ಒಂದು ವಸ್ತುವಿಗೆ ಇವತ್ತು ಇರುವ ಬೆಲೆಗಿಂತ ನಾಳೆ ದಿನ ಜಾಸ್ತಿ ಇರುವುದು. ಅದು ನಮ್ಮ ದೇಶದಲ್ಲಿ ಇನ್ಫ್ಲೇಷನ್ 6ರಿಂದ 7% ಹೆಚ್ಚುತ್ತಾ ಹೋಗುತ್ತದೆ. ಅಂದರೆ ನಮ್ಮ ಹಿಂದಿನ 10 ವರ್ಷದ ಹಿಂದೆ ಒಂದು ಮೊಟ್ಟೆಯ ಬೆಲೆ 2 ರೂಪಾಯಿ ಇದ್ದಿದ್ದು ಇವತ್ತು 7 ರೂಪಾಯಿ ತನಕ ಆಗಿದೆ. ಇದನ್ನೇ ಇನ್ಫ್ಲೇಷನ್ ಎಂದು ಕರೆಯುವುದು. ಈ ಇನ್ಫ್ಲೇಷನ್ ಅನ್ನು ನಾವು ಬೀಟ್ ಮಾಡಿ ನಾವು ಶ್ರೀಮಂತರಾಗಬೇಕೆಂದರೆ ದಯವಿಟ್ಟು 4,000 ಹಣವನ್ನು ಸೇವ್ ಮಾಡಿ ರಿಟರ್ನ್ ಕೊಡುವಂತಹ ಪ್ಲಾಟ್ಫಾರ್ಮ್ನಲ್ಲಿ ಇನ್ವೆಸ್ಟ್ ಮಾಡಬೇಕು. ಹಾಗಾದರೆ ನಮ್ಮ ಹಣವನ್ನು ಎಲ್ಲಿ ಇನ್ವೆಸ್ಟ್ ಮಾಡೋದು ಎಂದು ನಿಮ್ಮಲ್ಲಿ ಪ್ರಶ್ನೆ ಬರುತ್ತದೆ. ಮತ್ತೆ ನಾವು ಕೋಟ್ಯಾಧಿಪತಿ ಆಗೋದು ಹೇಗೆ? ಅದರಲ್ಲೂ 4,000 ಹಣವನ್ನು ಇನ್ವೆಸ್ಟ್ ಮಾಡಿ 1 ಕೋಟಿ ಹಣವನ್ನು ಹೇಗೆ ಸಂಪಾದನೆ ಮಾಡೋದು ಅಂತ ನೀವು 4,000 ಹಣವನ್ನು RD, PPF, NPS ಎಂಬಲ್ಲಿ ಇನ್ವೆಸ್ಟ್ ಮಾಡಿದರೆ ನೀವು ಕೋಟ್ಯಾಧಿಪತಿ ಆಗಲು ಸಾಧ್ಯನೇ ಇಲ್ಲ. ಅದು ಆದರೂ 35ರಿಂದ 40 ವರ್ಷ ಬೇಕಾಗುತ್ತದೆ. ಆಗ ಈ 1 ಕೋಟಿಯ ಬೆಲೆ ಏನಕ್ಕೂ ಆಗುವುದಿಲ್ಲ. ಈಗಿರೋ 1 ಕೋಟಿಯ ಬೆಲೆ 40 ವರ್ಷ ಆದ ಬಳಿಕ ಇದರ ಬೆಲೆ ಲಕ್ಷಗಳಲ್ಲಿ ಇರುತ್ತದೆ. ಅದಕ್ಕೆ ನೀವು Mutual Fund ಗಳಲ್ಲಿ ಇನ್ವೆಸ್ಟ್ ಮಾಡಿದರೆ 1 ಕೋಟಿಯನ್ನು ಸಂಪಾದನೆ ಮಾಡುತ್ತೀರಾ. ಅದು 4,000 ಹಣವನ್ನು ಇನ್ವೆಸ್ಟ್ ಮಾಡಿ 20 ವರ್ಷದಲ್ಲಿ 1 ಕೋಟಿಯನ್ನು ಸಂಪಾದನೆ ಮಾಡಬಹುದು. ಈ 1 ಕೋಟಿಯಿಂದ 20 ವರ್ಷದ ಬಳಿಕ ಒಂದು ದೊಡ್ಡದಾದ ಮನೆಯನ್ನು ಕಟ್ಟಬಹುದು. ಇಲ್ಲವಾದರೆ ನಿಮ್ಮ ಮಕ್ಕಳಿಗೆ ನೀಡಬಹುದು. ಇಲ್ಲ ಅಂದರೆ ನಿಮ್ಮ ರಿಟೈರ್ಮೆಂಟ್ ಆದ ನಂತರ ಈ 1 ಕೋಟಿಯನ್ನು ಖರ್ಚು ಮಾಡಬಹುದು. ಹಾಗಾದರೆ 4,000ರಿಂದ 1 ಕೋಟಿ ಹಣವನ್ನು ಹೇಗೆ ಮಾಡೋದು ಎಂದು ನೋಡುವುದಾದರೆ ಅದು ಗೂಗಲ್ನಲ್ಲಿ step up SIP calculator in Finology ಎಂದು ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಫಸ್ಟ್ನಲ್ಲೇ ಫಿನಾಲಜಿ ಸ್ಟೆಪ್ ಅಪ್ ಕ್ಯಾಲ್ಕುಲೇಟರ್ ಎಂದು ಇರುತ್ತದೆ. ಇದನ್ನು ಕ್ಲಿಕ್ ಮಾಡಿ. ಆಗ ಅಲ್ಲಿ ಸ್ಟೆಪ್ ಅಪ್ ಕ್ಯಾಲ್ಕುಲೇಟರ್ ಎಂದು ಓಪನ್ ಆಗುತ್ತದೆ. ಆಗ ಮೇಲಕ್ಕೆ ಎತ್ತಿದರೆ ಅಲ್ಲಿ ಮಂತ್ಲಿ Investment ಅಮೌಂಟ್ ಇರುತ್ತದೆ. ಇದರಲ್ಲಿ ನೀವು 4,000 ಎಂದು ಟೈಪ್ ಮಾಡಿ. ಹಾಗೆ ಇದರ ಕೆಳಗೆ ಗ್ರೋತ್ ಇನ್ Investment ಅಮೌಂಟ್ ಎಂದು ಇದೆ. ಇದರಲ್ಲಿ 10% ಅಂತ ಹಾಕಿ. ಈ ಗ್ರೋತ್ Investment ಅಮೌಂಟ್ ಅಂದರೆ ನೀವು ತಿಂಗಳಿಗೆ 4,000 ಹಣವನ್ನು 12 ತಿಂಗಳಿಗೆ ಒಟ್ಟು 4,000 ಇಂಟು 12 ಅಂದರೆ 48,000 ಹಣವನ್ನು ಈ ವರ್ಷ ಇನ್ವೆಸ್ಟ್ ಮಾಡುತ್ತೀರಾ. ಮುಂದಿನ ನಿಮ್ಮ ಸಂಬಳ 20,000ದಿಂದ 21 ಅಥವಾ 22,000 ಆಗಿರುತ್ತದೆ. ಇದಕ್ಕಾಗಿ 4,000 ಸೇವಿಂಗ್ ಇದ್ದಿದ್ದು 4,400 ಆಗಿರುತ್ತದೆ. ಇದಕ್ಕಾಗಿ ನೀವು ವರ್ಷದಿಂದ ವರ್ಷಕ್ಕೆ 10%ರಷ್ಟು ನಿಮ್ಮ SIP ಅನ್ನು ಜಾಸ್ತಿ ಮಾಡಿದರೆ ನೀವು 20 ವರ್ಷದಲ್ಲಿ 1 ಕೋಟಿಯನ್ನು ನೋಡಬಹುದು. ಇಲ್ಲ ಬರೀ ತಿಂಗಳಿಗೆ 4,000 SIP ಮಾತ್ರ 20 ವರ್ಷ ಮಾಡಿದರೆ 1 ಕೋಟಿಯನ್ನು ತಲುಪುವುದಿಲ್ಲ. ಇದಕ್ಕಾಗಿ ವರ್ಷದಿಂದ ವರ್ಷಕ್ಕೆ ನಿಮ್ಮ ಸೇವಿಂಗ್ ಹಣವನ್ನು 10%ನಷ್ಟು ಹೆಚ್ಚಿಸಿ ನೀವು ಆದಷ್ಟು ಬೇಗ ಕೋಟ್ಯಾಧಿಪತಿಯಾಗಿ. ಮತ್ತು ಗ್ರೋತ್ Investment ಅಮೌಂಟ್ ಕೆಳಗೆ ಎಕ್ಸ್ಪೆಕ್ಟೆಡ್ ರಿಟರ್ನ್ ಎಂದು ಇದೆ. ಇದು Mutual Fund ನಲ್ಲಿ 15% ರಿಟರ್ನ್ ಕೊಡುತ್ತೆ ಎಂದು 15% ಎಕ್ಸ್ಪೆಕ್ಟೆಡ್ ರಿಟರ್ನ್ ಎಂದು ಹಾಕೋಣ. ಮತ್ತು ಇದರ ಕೆಳಗೆ ಟೆನ್ಸೂರ್ ಇನ್ ಇಯರ್ಸ್ ಎಂದು ಇದೆ. ಇದರಲ್ಲಿ ನೀವು 20 ವರ್ಷದ ತನಕ 4,000 ಹಣವನ್ನು ತಿಂಗಳು ತಿಂಗಳು SIP ಮಾಡಿಕೊಂಡು ಹೋಗಬೇಕು. ಅದಕ್ಕೆ 20 ಅಂತ ಹಾಕಿ ಇದನ್ನೆಲ್ಲ ಹಾಕಿ ಇದರ ಕೆಳಗೆ ಕ್ಯಾಲ್ಕುಲೇಟ್ ಮೈ ರಿಟರ್ನ್ ಅಂತ ಇರುತ್ತದೆ. ಇದನ್ನು ಕ್ಲಿಕ್ ಮಾಡಿದರೆ ಅದು ಕ್ಯಾಲ್ಕುಲೇಷನ್ ಮಾಡಿ ನೋಡಿಸುತ್ತದೆ. ಇದನ್ನು ಮೇಲಕ್ಕೆ ಎತ್ತಿ ನೀವು ಇನ್ವೆಸ್ಟ್ ಮಾಡಿರೋದು 27,49,199 ರೂಪಾಯಿ. ಆದರೆ ಇದಕ್ಕೆ ರಿಟರ್ನ್ ಬಂದಿರೋದು 76,77,528 ರೂಪಾಯಿ. ಇದನ್ನೆಲ್ಲ ಸೇರಿಸಿದರೆ 1 ಕೋಟಿ 4 ಲಕ್ಷದ ತನಕ ಬರುತ್ತದೆ. ಈ 1 ಕೋಟಿಯನ್ನು ನೀವು 20 ವರ್ಷ ಆದ ಮೇಲೆ ಏನಾದರೂ ಮಾಡಬಹುದು. ಆದರೆ ದಯವಿಟ್ಟು 20,000 ಸಂಬಳವಿದ್ದರೂ ಅದರಲ್ಲಿ 4,000 ಹಣವನ್ನು 15% ರಿಟರ್ನ್ ಕೊಡುವಂತಹ Mutual Fund ನಲ್ಲಿ ತಿಂಗಳು ತಿಂಗಳು SIP ಮಾಡಿ 20 ವರ್ಷದ ಬಳಿಕ 1 ಕೋಟಿ ಹಣವನ್ನು ಸಂಪಾದನೆ ಮಾಡಿ ನೀವು ಕೋಟ್ಯಾಧಿಪತಿಯಾಗಿ. ಮತ್ತು ಇದಕ್ಕೂ ಮುಂಚೆ ಇನ್ನೊಂದು ಕೆಲಸವನ್ನು ಮಾಡಬೇಕು, ಅದು ಎಮರ್ಜೆನ್ಸಿ ಫಂಡ್. ಹೌದು ವೀಕ್ಷಕರೇ, ನಿಮ್ಮ ಸಂಬಳದ 3ರಿಂದ 4 ತಿಂಗಳ ಹಣವನ್ನು ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಟುಕೊಳ್ಳಬೇಕು. ಅಂದರೆ 20,000 ಸಂಬಳ ಅಂದರೆ 3 ತಿಂಗಳ ಸಂಬಳ 60,000ರಿಂದ 80,000 ಹಣವನ್ನು ಒಂದು ಕಡೆ ಎತ್ತಿ ಇಟ್ಟುಕೊಳ್ಳಬೇಕು. ಇದು ಯಾಕೆಂದರೆ ಒಂದು ವೇಳೆ ನಿಮಗೆ ಸಡನ್ ಆಗಿ ಕೆಲಸವಿಲ್ಲದಿದ್ದರೆ, ನಿಮಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಆದರೆ ಅದು 3ರಿಂದ 4 ತಿಂಗಳು ಕಾಲ ಈ ರೀತಿ ಯಾವುದೇ ನಿಮಗೆ ಆದಾಯ ಇಲ್ಲದ ದಾರಿಯಲ್ಲಿದ್ದರೆ ನಿಮ್ಮ ದಿನನಿತ್ಯದ ಖರ್ಚುಗಳು, ನಿಮ್ಮ ಇನ್ವೆಸ್ಟ್ಮೆಂಟ್ಗಳು, ನಿಮ್ಮ ಕುಟುಂಬವನ್ನು ಸಾಕಲು ಹಣ ಬೇಕಾಗುತ್ತೆ. ಅದು ಈ ಎಮರ್ಜೆನ್ಸಿ ಫಂಡ್ ಇಲ್ಲದಿದ್ದರೆ ನೀವು ಸಾಲ ಮಾಡಬೇಕಾಗುತ್ತದೆ. ಇದರಿಂದ ನೀವು ಬಡವರಾಗುತ್ತೀರಾ. ಅದಕ್ಕೆ ನೀವು ನಿಮ್ಮ ಸಂಬಳದ 3ರಿಂದ 4 ತಿಂಗಳ ಸಂಬಳದ ಹಣವನ್ನು ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಟುಕೊಳ್ಳಿ. ದಯವಿಟ್ಟು ಇದನ್ನು ಮಾಡಿದರೆ ನಿಮಗೆ 3 ತಿಂಗಳು ಕೆಲಸವಿಲ್ಲದಿದ್ದರೂ ಯಾವುದೇ ಆದಾಯವಿಲ್ಲದೆ ಮನೆಯಲ್ಲೇ ಇದ್ದರೆ ನಿಮ್ಮ 3 ತಿಂಗಳ ಖರ್ಚುಗಳನ್ನು ಈ ಎಮರ್ಜೆನ್ಸಿ ಫಂಡ್ನಿಂದ ನಿಭಾಯಿಸಬಹುದು. ಈ ರೀತಿಯಾಗಿ ನೀವು ನಿಮ್ಮ 20,000 ಸಂಬಳವನ್ನು ಮ್ಯಾನೇಜ್ ಮಾಡಿದರೆ ನೀವು ಖಂಡಿತವಾಗಿ ಯಾವುದೇ ರೀತಿ ಸಾಲ ಇಲ್ಲದೆ ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಸಾಧಿಸಿ ಕೋಟ್ಯಾಧಿಪತಿ ಆಗಬಹುದು. ಇದಿಷ್ಟು ಇವತ್ತಿನ ಮಾಹಿತಿ. ನಮಸ್ಕಾರ.